ಹಾಯ್ ಮಾತೆ ನಮಸ್ಕಾರ. Karavali kitchen vlog YouTube ಚಾನಲ್ಗೆ ಮಾತೆರ್ಗು ಸ್ವಾಗತ. ಇನಿ ಎಂಕ್ಲ ಆನಿವರ್ಸರಿ ಅಂಚಾದ ಎಂಕುಲು ಪಿದಾರ್ದ ದೇವಸ್ಥಾನಗೆ. ಅಭಿ ಹಾಯ್ ಬಲ್ಲೆ.
Hi everyone.
ಯಾನ್ ನಿಜವಾದರೆ ವಿಶ್ ಮಲ್ದಿಜಿ, ಮಾತೆಲ್ಲ ಎದುರ್ಲ ವಿಶ್ ಮಲ್ಪೊಡು ಅಂತ. Happy anniversary.
Thank you, same to you.
<laughs> Thank you. ದಾಲ್ ಎಜ್ಜ ಗಿಫ್ಟ್?
ಗಿಫ್ಟ್ ದಾಲಚ್.
ಸತ್ಯದ ಎಂಕ್ಲು ಅಂಗಿಲ ದೆತ್ತೊಂದಿಜ, ಒಂದೇ ಅಂಗಿ ಪಾಡೊಂದಿಲ್ಲ, ಅಂಗಿಲ ಗೆತ್ತೊಂದಿಜ. ಅಂಚಾದ ಪಾಪ ಬುರ್ಚಿ ಯಾರೆಗ್ ಹಾ
ಬಂಗಾರಿಗೆ.
ಆರೆಗ್ ಬಂಗ ಕೊರ್ಪಿನ ಬುರ್ಚಿ ಬಂದು ಇತ್ತಿನೆಟ್ಟೆ ಸುಧಾರ್ಪುನು. ಅಂಚ ಐತೆ ದೇವಸ್ಥಾನ ಬಿದ್ದಾರ್ದ ಏನ ದೂರ ಐತೆ ದೇವಸ್ಥಾನ ಬೆಳ್ಮನ್ಗ. ಬೆಳ್ಮನ್ಗ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಪಿದಾಡ್ದ. ಅಂಚಾದ ಅಲ್ಪ ಕೈ ಮುಗಿದು ಯಾನಿಕ್ಲೆಗ್ ದಾದ ಪುರಾಣ ಅಂದ್ ಈ ಆನಿವರ್ಸರಿದ ವ್ಲಾಗ್ ದಾದ ಪುರಾಣ ಅಂತ ಶೇರ್ ಮಲ್ಪೆ ಪೊಯ್. ದೇವಸ್ಥಾನಗ್ ಪೋದು ಪಿರ ಬನ್ನಗ ಎಂಕುಲು ಮಲ್ಲಿಗೆಗೆ ತೊಂಡ ಬಂಗಾರ ದೀತಿಜಿ ದೇವೆರೆಗ್. ದಾಯೆ ಪಂಡ ಎಂಕ್ ದೇವೆರೆಗ್ ಮಲ್ಲಿಗೆ ಕೊನೊಡೊಂದು ಬಾರಿ ಆಸೆ ಇತ್ತುಂಡು. ಅಂಚ ದುಮ್ನಾನಿ ಎಂಕುಲು ಬನ್ನಗ ರಾತ್ರೆ ಪತ್ತು ಗಂಟೆ ಆತುಂಡು. ಅಪಗ ಅಂಗಡಿ ಪೂರ ಕ್ಲೋಸ್ ಆದಿತ್ತುಂಡು. ಅಂಚಾದ್ ಕಾಂಡೆ ದೇವೆರೆಗ್ ದೀಪ ದೀತೆರ್ ಮೇರ್ ದೈತ ಪೂ ದೀದ್. ಆಂಡ ಎಂಕ್ ಮಲ್ಲಿಗೆ ದೀದೆ ದೇವೆರೆಗ್ ದಿಯ ಬಂಗಾರ ದೇವುಡು ಪಂದ್ ಬಾರಿ ಆಸೆ ಇತ್ತುಂಡು. ಅಂಚಾದ್ ಪಿರ ಬನ್ನಗ ಮಲ್ಲಿಗೆ ಪತೊಂಬತ್ತೆ. ಐನ್ ನಾಲ್ ನಾಲ್ ಪೀಸ್ ಮಲ್ತುದು ಒಂಜಿ ನಾಗದೇವೆರೆಗ್ ದೀಯೆರುಂಡು. ಎಂಕಲ ಮುಲ್ಪ ಮಿತ್ತ್ ಬನ ಉಂಡತೆ ಐಕ್. ಅಂಚಾದ್ ದೇವೆರೆಗ್ ದೀವೊಂದುಲ್ಲೆ. ದಾಯೆ ಪಂಡ ನಮ್ಮ ಬಂಗಾರ ಕಂತಿನೆನ್ ದೇವೆರೆಗ್ ದೀದ್ ಬೊಕ್ಕ ದೀಯೊಡು ಪನ್ಪಿನ ದುಂಬುದಕ್ಲ್ನ ಒಂಜಿ ಶಾಸ್ತ್ರ. ಅಂಚಾದ್ ಯಾನ್ ಮುಲ್ಪ ದೇವೆರೆಗ್ ದೀವೊಂದುಲ್ಲೆ ಬಂಗಾರ. ದೇವೆರ್ ಯಾನ್ ಎನ್ನಿನ ಪೂರ ಮಲ್ಪದೆರ್. ಅಂಚಾದ್ ಇನಿ ಎಂಕ್ಲೆಗ್ ಒಂಜಿ ಬಂಗಾರ ದೆಪ್ಪುನಂಚಿನ ಒಂಜಿ ಯೋಗ ಭಾಗ್ಯನ್ ಕೊರ್ತೆರ್. ಅಂಚಾದ್ ದೇವೆರೆಗ್ ಏಪಲ ಯಾನ್ ಚಿರಋಣಿ ಆದಿಪ್ಪುವೆ. ದೇವೆರೆಗ್ ಮುಲ್ಪ ಬಂಗಾರ ಪೂರ ದೀದಾಂಡ್. ನನ ಒಂಜಿ ತುಂಡು ಪೂ ಪತೊಂದು ಯಾನ್ ಮುಲ್ಪ ಮಿತ್ತ್ ಬನ ಉಂಡು ನಾಗದೇವೆರ್ನ. ಅಂಚಾದ್ ಒಂಜಿ ತುಂಡು ಪೂ ಪತೊಂದು ಯಾನ್ ಯಾನ್ಲ ಬಾಲೆಲ ಅಡೆ ಪೋವೊಂದುಲ್ಲ ಅರ್ನ ಆಶೀರ್ವಾದ ಗೆತೊನ್ಗ ಪಂದ್. ಕಣ್ಣುಗ್ ತೋಜುನ ದೇವೆರ್ ಪಂಡ ಅವು ನಾಗದೇವೆರ್ ಬೊಕ್ಕ ಹನುಮಂತ ದೇವೆರಿಗೆ ಒಂಜಿ ಉಚ್ಚುದ ರೂಪಡ್ ಒಂಜಿ ಮಂಗನ ರೂಪಡ್. ಅಂಚಾದ್ ನಾಗದೇವೆರೆನ್ ನಂಬುಂಡ ಖಂಡಿತ ಆರ್ ನಮ್ಮ ಕೈ ಬುಡ್ಪುಜೆರ್. ಅರ್ನ ಆಶೀರ್ವಾದ ಇತ್ತುಂಡ ಖಂಡಿತ ನಮ್ಮ ಕೈ ಪತ್ತುವೆರ್. ಅಂಚಾದ್ ಎಂಕುಲು ಈ ಜಾಗಗ್ ಬತ್ತ್ ರಡ್ಡ್ ವರ್ಷ ಆಂಡ್. ಆಂಡಲ ಎಂಕ್ಲೆಗ್ ಒಂಜಿ ದಾಲ ತೊಂದರೆ ಆವಂದಿಲಕ ಆ ನಾಗದೇವೆರ್ ಕಾಪಾಡ್ದೆರ್. ಎಂಕ್ಲ ಇನಿ ಎಡ್ಡೆ ದಿನತಾನಿ ದೇವೆರೆಗ್ ಒಂಜಿ ಎಲ್ಯ ತುಂಡು ಮಸ್ತ್ ದೀಯೆರೆ ಆಪುಜಿ. ಅಂಚಾದ್ ಒಂಜಿ ಎಲ್ಯ ತುಂಡು ಒಂಜಿ ಪೂನು ಎಂಕುಲು ಎಡ್ಡೆ ಪ್ರೀತಿಡ್ ಯಾನ್ ಅರ್ಪಣೆ ಮಲ್ದೆ.
ಯಾನ್ ದೇವೆರ್ಡ ದಾಲ ಕೇನುಜಿ, ಅರ್ನ ಆಶೀರ್ವಾದ ಮಾತ್ರ ಕೇನು. ದಾಯೆ ಪಂಡ ಎಂಕ್ ಯಾನ್ ಎನ್ನಂದಿನೇನ್ ಪೂರ ಕೊರ್ತೆರ್ ಎಂಕ್ ದೇವೆರ್. ಎಂಕೊಂಜಿ ಬಂಗಾರದ ರತ್ನ ಕೊರ್ತೆರ್. ಅವು ಎನ್ನ ಕಂಡನಿ. ಎಂಕ್ ಐಡ್ದ್ ಮಲ್ಲ ಸೌಭಾಗ್ಯ ದಾದುಂಡು ಪನ್ಲೆ. ಎಂಕ್ ಖಂಡಿತ ಈ ಸೆಂಟೆನ್ಸ್ ಪನ್ನಗ ಎಂಕ್ ಮಸ್ತ್ ದುಃಖ ಬತ್ತುಂಡು. ಎಂಕ್ ದೇವೆರ್ನ ಮಿತ್ತ್ ಮಸ್ತ್ ನಂಬಿಕೆ ಬೈದುಂಡು. ಮಾತೆರ್ಗ್ಲ ನಮಸ್ಕಾರ. ದೇವರಿಗೆ ಬಂಗಾರ ಪೂರ ದೀಯೆ ಮಸ್ತ್ ಖುಷಿ ಆವೊಂದುಂಡು. ಇನಿ ಆನಿವರ್ಸರಿ ಒಂಥರ ದಾದನ ಸ್ಪೆಷಲ್ ಆವೊಂದುಂಡು. ಪಂಡ ಎಂಕುಲು ಈ ಮದಿಮೆದ ಏಳು ವರ್ಷ ಅಂಡ್ ಬಂಗಾರ ದೇದಿನಿ ಪಂಡ ಈ ಸಲಿ ಮಾತ್ರ ಎಂಕ್ಲೆಗ್ ದೇವೆರ್ ಎತ್ತಾಯೆರ್. ಅಂಚಾದ್ ಮಸ್ತ್ ಖುಷಿ ಆವೊಂದುಂಡು. ಆಯ್ನ ಯಾನ್ ಎಂಚ ಪನ್ಪುನು ಪಂಡನೆ ಆವೊಂದಿಜ್ಜಿ. ದೇವಸ್ಥಾನ ಪೂರ ಪೋದು ದೇವರಿಗೆ ಬಂಗಾರ ಪೂರ ದೀಯ ದೀದ್ ಚಾಲ ಆತಿಜಿ ಇತ್ತೆ ಚಾ ದೀತೇನ. ತಿಂಡಿ ಆತಿಜಿ, ತಿಂಡಿ ಹಸ್ಬೆಂಡ್ ಬಾಡಿಗೆ ಇತ್ತನ ಅಂಚಾದ್ ಪೋದು ಇತ್ತೆ ತಿಂಡಿ ಕಂಡ್ಪೆ ಪಂಡೇರು. ಅಂಚ ಅಪ್ಪಗ ಬನ್ನಗ ಮೀನ್ಲ ಕಂಡ್ರೆ ಪಂಡ್ಯಾನ್. ಮಧ್ಯಾಹ್ನ ಒಣಸಾವಡು ಹೋ ಮಧ್ಯಾಹ್ನ ಒಣಸಾವಡು ಗಂಜಿ ಗರಿ ಪಾಡ್ದೆ. ನಾನ ಬತ್ತೇರು ತೋಜೋಡು. ಅಬ್ಬಿ ಎಂತದಂದ್ರಿ?
ಮೀನು.
ಎಂತ ಮೀನು?
ಬಂಗಡೆ.
ಅಬ್ಬಿ ಬಂಗಡೆ ಕಂತೇರು ತಿಂಡಿ ಕಂತಿದ್ದಾರಾ?
ಕಂತೆ.
ಕನ್ಲೆ ಬಂಗುಡೆ ಕಂತೇರು ಹಸ್ಬೆಂಡ್.
ಹೌದಾ?
ಮಧ್ಯಾಹ್ನ ತಕ್ಕ ಇನಿ. ಹಾ ಹ್ಮ್ ಮಧ್ಯಾಹ್ನಕ್ಕೆ ತಕ್ಕ.
ತಿನ್ನೊಂದಿಲ್ಲ.
ಈ ಚಾ ಬರಿಯಾರ ದಿಯೋಡ ಪಾಪ ಅರ್ನ ಎಂಕ್ಲೆ ಕಂತು ಕೊರಿಯೇರು ಪಾಪ ಆರ್ ಪರ್ತಿಜ್ಜೆರ್ ನನ್ನ ಬೋದು ಬರೋಡಿಗೆ. ಅಂಚ ಬಂಗುಡೆ ಕಂತೇರಿ ಇನಿ ಮಧ್ಯಾಹ್ನ ತಕ್ಕ ಮಾತ್ರ. ಬಯ್ಯಾಗ ಎಂಕುಲು ಪಿದೈ ಪೊಪ್ಪ ಪಿದೈ ಒಣಸೆ ಎಂಕ್ಲೆಗ್. ಅಂಚ ಅದು ಇನಿ ಬಂಗುಡೆ ಫ್ರೈ ಬೊಕ್ಕ ಸಾಬೂನ್ ಕಂತಾರ. ಹಾಂ ಕುಂಟು ಸುಮಾರು ಅರ್ಧರುಂಡು. ಅಂಚದ ಆನಿವರ್ಸರಿ ಇಂದು ರಾಣಿ ಲಕ್ಕ ಕುಲ್ಲೆರೆಜ್ಜಿ ಬೇಲೆ ಉಂಡು ಇಲ್ಲದ. ಅಂಚಾದ್ ನನ್ನ ಚಾ ಬರ್ಪುನು. ಇನಿಲ ಎಂಕ್ಲೆಗ್ ಎಂಕ್ಲ ಇನಿ ಕುಡೊಂಜಿ ಬಂಗಾರ ಗೆಪ್ಪರೆ ಪೋರಂಡು. ಅವು ಸಿಂಪಲ್ದ ಬಂಗಾರ. ಅಂಚಾದ್ ಅವ್ಲ ಎಂಕ್ ಮಸ್ತ್ ಖುಷಿ ಆವೊಂದುಂಡು. ಅವು ಎಂಕುಲು ಬೆಂತಿನ ಕಾಸ್ತ ಇನಿ ಇನಿ ಬಂಗಾರ ದೆಪ್ಪುನು. ಕೋಡೆ ಎಂಕುಲು ಪೂರ ಬಂಗಾರ ಕೊರ್ದು ಮಲ್ಪಾಯಿನ ಬಂಗಾರ ಇನಿ ಎಂಕಲ ಬೆಂದಿನನೇ ಕಾಸ್ತ ಬಂಗಾರ ಗೆತೊನೊಂದುಲ್ಲ. ಮಸ್ತ್ ಖುಷಿ ಆವೊಂದುಂಡು. ಅಂಚಾದ್ ಯಾನ್ ನಿಕ್ಲೆಗ್ ಚಾಪುರ ಪರ್ದ್ ತಿಕ್ಕುವೆ. ಚಾಪುರ ಪರ್ದಾಂಡ್ ಚಾ ಪರ್ದ್ ಮೀನ್ ತೋಂದುಲ್ಲೆ ಮುಲ್ಪ್ಯಾನ್. ಮೀನ್ ಕಂದೀರ್ ಇನಿ ಮಧ್ಯಾಹ್ನಗ್ ಗಂಜಿಲ ಮೀನ್ ಫ್ರೈಲ. ಮೀನ್ ಮಲ್ಪುಗ ನಮ್ಮ. ಮೀನು ಫ್ರೆಶ್ ಇತ್ತುಂಡು ನಿಕ್ಲೆ ತೂನಾಗನೆ ಗೊತ್ತಾವು. ಮುರಲ್ಲ ಇಂಚಿನನೆ ಮೂಜಿ ಬಂಗುಡೆ ಕಣದೆರ್. ಅಂಚಾದ್ ಯಾನ್ ಪಂದಿತ್ತೆ ಅಂಚಿನನೆ ಬಂಗುಡೆ ಪತ್ತಂಬಲೆ ಇತ್ತಂಡ ಪಂದ್. ಅಂಚಾದ್ ಅಂಚಿನನೆ ಬಂಗುಡೆ ಪತ್ತಂಬ ಇದ್ದೇರು. ಮ್ಯಾರಿನೇಷನ್ ಪೂರ ಮಲ್ತಾಂಡ್. ನನ ಯಾನ್ ನಿಕ್ಲೆಗ್ ಬೊಕ್ಕ ತಿಕ್ಕುವೆ.
ಗಂಟೆ ಆತಂಡ ಹನ್ನೆರಡುವರೆ, ಒಂಜಿ ಗಂಟೆಗೆ ನನ್ನ ಹಸ್ಬೆಂಡ್ ಬರ್ಪೆ ಪಂಡೇರು. ಅಂಚಾದ್ ಇತ್ತೆ ಫ್ರೈ ಮಲ್ಪೊಡು ಮೀನು. ಫ್ರಿಜ್ ಹಿಡ್ದಿತ್ತೆ ಗೆತ್ತೆ ಫ್ರೈ ಮಲ್ಪುಗ. ಇಂಚಿನ ಮೀನು ಒಂಜಿ ತುಂಡು ಇತ್ತುಂಡ ಯಾವು ಮಸ್ತ್ ಗಟ್ಟಿಡ್ ಒಣಸ್ ಮಲ್ಪೊಲಿ. ಫ್ರೆಶ್ ಮೀನು ಮಸ್ತ್ ಲಾಯ್ಕ್ ಇತ್ತುಂಡು. ನೂತೈವ ರೂಪಾಯಿಗ್ ಮೂಜಿಗೆ. ಅಂಚಾದ್ ಮಧ್ಯಾಹ್ನ ಆನಿವರ್ಸರಿದ ಸ್ಪೆಷಲ್ ಗಂಜಿಲ ಬೊಕ್ಕ ಮೀನ್ ಫ್ರೈಲ. ಎಂಕ್ ಈ ವ್ಲಾಗ್ ಪೂರ ಶೇರ್ ಮಲ್ಪರೆ ಆಪುಜಿ. ಯಾನ್ part one part two ಉಂದು ಮಲ್ತೊಂದುಲ್ಲೆ. ಪಾರ್ಟ್ ಟೂ ಟು ಯಾನ್ ದಾದ ಬಂಗಾರ ಗೆತೊಂಡೆ, ಎಂಕುಲು ದೂರ ಪೋಯ, ಡಿನ್ನರ್ಗ್ ದಾದ ಸ್ಪೆಷಲ್ ಇತ್ತಂಡ್ ಪಂದ್ ಪೂರ ಶೇರ್ ಮಲ್ಪುವೆ. ನಿಕುಲು ಖಂಡಿತ ವೆಯ್ಟ್ ಮಲ್ಪುಲೆ. ಪಾರ್ಟ್ ಟು ಆಯ್ನಾತ್ ಬೇಗ ಯಾನ್ ಅಪ್ಲೋಡ್ ಮಲ್ಪುವೆ. ಮಧ್ಯಾಹ್ನದ ಒಣಸ್ ರೆಡಿ ಆಂಡ್. ಗಂಜಿ ಕೊಜಪು ಬೊಕ್ಕ ಫಿಶ್ ಫ್ರೈ ಆನಿವರ್ಸರಿದ ಸ್ಪೆಷಲ್. ಉಂದು ಎನ್ನ ಮಗಕ್ ಪಾಡ್ನಿ. ದಾಯೆ ಪಂಡ ಗಂಟೆ ಪದ್ರಡರೆ ಆಂಡ್. ಇತ್ತೆ ಹಸ್ಬೆಂಡ್ ಒಂಜಿ ಗಂಟೆದಲ್ಲೇ ಬರ್ಪೇರು. ಅಂಚಾದ್ ಆಯ್ಗ್ ಫಸ್ಟ್ ಎಂಕ್ಲು ಒಣಸ್ ಕೊರ್ದು ಬೊಕ್ಕ ಎಂಕ್ಲು ಉನ್ಪಿನಿ. ಒರೊರ ಎಂಕ್ಲು ಒಟ್ಟಿಗೆ ಉನ್ಪ, ಇಜ್ಜಿಂಡ ಯಾನ್ ಬೇಗ ಕೊರ್ಪೆ ಯಾನ್ ಒಣಸ್ ಆಯ್ಗ್ ಏಪಲ. ಸೊ ಕೊಜಪು ಬೊಕ್ಕ ಫಿಶ್ ಫ್ರೈ.
ಆನಿವರ್ಸರಿದ ಸ್ಪೆಷಲ್ ರಡ್ ರಡ್ ಒಣಸಪ್ಪು ಗಬಲೆ. ಸೊ ಹಬ್ಬಿ ಎಂಕ್ ಫೈನಲ್ ಆದ್ ಪಾಪ ಒಂದು <laughs> ಎಂಚಿನ ಒಂದು ಅಂಗಿಯ ಅಂಗಿ ಕಂದೇರು. ಯಾನದ ಹಿಂದೂ ಅಂಗಿ ಪಾಡ್ದು ರೆಡಿ ಆದಿತ್ತೆ ಪರತ್ತಂಗಿ. ಪಾಪ ಎಂಕ್ ಹಸ್ಬೆಂಡ್ ಡ್ರೆಸ್ ಕಂದೇರು. Thank you.
Late ಅಂತ ಕೋಡೆ ಬರ್ತೀನಿ.
ಏ ಪಾಪ, ಈ ನಿಜವಾದ ಎಂಕ್ ಗೊತ್ತೇ ಇಜ್ಜಿ, ಪ್ರಾಮಿಸ್. ಎಂಕ್ ನಿಜವಾದ ಗೊತ್ತೇ ಇಜ್ಜಿ. ಅಂಚಾದ thank you Abhi. ಇರೆಗೆ ಎಂಚಿನುಂಡು? ಎನ್ನ ಹಸ್ಬೆಂಡಿಗೆ ದಾಲೆಜ್ಜಿ. ಉಂದಿತ್ತೆ ಯಾನ್ ಪಾಡೋಡ ಉಂದು ಎಂಕ್ ಆವ. ಯಾನ್ ಉಂದು ಅಂಗಿ ಪಾಡ್ದು ರೆಡಿ ಆದಿತ್ತೆ. ಬೇಗ ಬೇಗ ಪಂಡೇರು, ಇತ್ತೆ ಪತ್ತು ನಿಮಿಷ ಬರ್ಪೆ, ಪಿದಡ್ಲೆ ಪಿದಡ್ಲೆ ಅಂದ್. ಅಂಚಾದ್ ಉಂದು ಅಂಗಿ ಪಾಡ್ದಿತ್ತೆ. ತುಕ ಯಾನ್ ಓಪನ್ ಮಲ್ಪೆ, ಎಂಚುಂಡು ತುಕ. ಹಬ್ಬಿನ ಸೆಲೆಕ್ಷನ್ ಇದು ರಡ್ಡು ಉಂಡೊಂಜ?
ಏತುಂಡು ಒಂಜಿ.
ಈ ಪ್ಯಾಂಟಾ? ವಾ, ಒಂದು ಹಿಂಗೆ ಕಾಪು ಜಾನು.
ಹ್ಞೂ, ಏನಪ್ಪ?
ಉಂದೆ ಓಕೆ ಮೇಲ್ಡ್ ಪಾಡ್ತು ಅಂದ. Thank you so much hubby, thank you. Actually ಒಂದು ರೇಟ್ ಕಾಸ್ಟ್ಲಿಯಾ?
ರೇಟ್ the ಗೊತ್ತು ನಿಕ್ಕೆ ಖಾಲಿ. ರೇಟ್ the ನಿಕ್ಕಿ ನಿಕ್ಕಿ ಖಾಲಿ ಒಂಜಿ ತೂಲಾಗೆ.
Thank you, thank you hubby. <laughs> ಯಾನ್ ಪಾಡ್ತುಪ್ಪೆ ಆಪುಣ ಅಂದ್ ಇಜ್ಜಿಂಡ ಯಾನ್ ಉಂದೇ ಪಾಡಪ್ಪೆ. ನೀನು ನೀನು ಇಲ್ಲೇ ಮಲ್ತೊಂದು ಯಾನ್ ಏ ಪಣ್ಣ ಪಾಡುವೆ. ತುಕ ಯಾನ್ ಪಿದಡಿಯೆ. ಉಂದು ಎಂಕ್ ಅಂಗಿ ಆಪುಂಡು ಅರ್ಕಂತಿನ. ಮಸ್ತ್ ಲಾಯ್ಕ್ ಉಂಡು, ಫಿಟ್ಟಿಂಗ್ಲ ಕರೆಕ್ಟ್ ಉಂಡು, ಸೈಜ್ಲ ಕರೆಕ್ಟ್ ಕಣದೇರು. ಅಂಚ ಖುಷಿ ಆಂಡ್. ಯಾನ್ ಕಾಂಡೆ ಎನ್ನಿದಿತ್ತೆ ಒಂಜಿ ಪಾಡ್ರೆ ಅಂಗಿಲ್ಲೆಜ್ಜಿ ಆ್ಯನಿವರ್ಸರಿಗೆ ಅಂತ. ಪಾಪ ಇತ್ತೆ ಆ್ಯನಿವರ್ಸರಿಗೆ ಎಂಕ್ ಅಂಗಿ ಉಂಡು, ಪಾಪ ಅರೆಗ್ ಅಂಗಿಜ್ಜಿ ಅಂಚ. ನೆಕ್ಕೆ ಪನ್ಪಿನಿ ಎನ್ನ ಸೌಭಾಗ್ಯ ಪಂದ್. ಯಾನ್ ಖಂಡಿತ ಎನ್ನದಿಜ್ಜಾಂಡ್. ಕಾಂಡೆ ಎಂಕ್ ಡ್ರೆಸ್ ಇಜ್ಜಿಂದು ಎಂದಿತ್ತೆ, ಬಟ್ ಆರ್ ಎಂಕ್ ಆರ್ಡ್ರ್ ಮಲ್ದಿನ ನಿಂಗೆ ವಿಷಯನೇ ಗೊತ್ತುಜ್ಜಿ. ಅಂಚಾದ್ ಇತ್ತೆ ಎಂಕುಲು ಪೋವೊಂದುಲ್ಲ. ಅತ್ತಿಗೆ ನಮ್ಮ ಮಗನ ಲೆತ್ತೊಂದು ಪೋವೊಂದುಲ್ಲ.
ಚಡ್ಡಿ ಬತ್ತಂದ ನಮೆ ನೀರು ಗೊಬ್ಬರ.
ಮಲ ಒಲ್ಲೆ ರಮನಾಗಲ್. ಹಾಯ್ ಬನ್.
ಹಾಯ್.